Hi guys, welcome back to my new vlog guys. Guys, ಇವತ್ತು ನಾನು ಕಾರ್ನ ವಾಶ್ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಫುಲ್ ಗಲೀಜಾಗಿತ್ತು ಕಾರು. ಸೊ ಹಂಗಾಗಿ ಕಾರ್ ವಾಶ್ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಅದಷ್ಟೇ ವಿಷಯ, ಇವತ್ತೇನು ಇಲ್ಲ ಇವತ್ತು ಮ್ಯಾಟ್ರು. ಸೊ ನೋಡೋಣ, ಇವತ್ತು ಇನ್ನೇನು ವಿಷಯ ಇಲ್ಲ, ಒಟ್ಟಿಗೆ ಕಾರ್ ಒಂದೇ ವಾಶ್ ಮಾಡಿಸೋದು. ಸೊ ಬನ್ನಿ ನೋಡೋಣ, ಹೋಗ್ತಾ ಹೋಗ್ತಾ ಸಿಗೋಣ, ಏನಾಗುತ್ತೆ ಅಂತ ನೋಡೋಣ. ಮಂಗಳೂರು ವ್ಲಾಗು ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಸಿಗ್ತೀನಿ ಗೈಸ್. ಗೈಸ್, ಗಾಡಿ ಎಲ್ಲ ವಾಶ್ ಮಾಡಿಸಾದ್ಮೇಲೆ ನಮ್ಮ ಫ್ರೆಂಡ್ ಬಂದರು. ಸೊ ಅದಕ್ಕೆ ನಾವು ಎಲ್ಲರೂ ಹೋಗೋಣ ಅಂತ ಹೇಳ್ಬಿಟ್ಟು ಸೀಗೆಗುಡ್ಡಕ್ಕೆ ಹೋಗ್ತಾಯಿದ್ದೀವಿ ಕಾರಲ್ಲಿ. ನಾನು ನನ್ನ ಫ್ರೆಂಡ್ಸು ಇಬ್ಬರು. ಸೊ ಒಟ್ಟಿಗೆ ಮೂರು ಜನ ಹೋಗ್ತಾಯಿದ್ದೀವಿ. ಬನ್ನಿ ನೋಡೋಣ ಮುಂದೆ ಹೆಂಗಿರುತ್ತೆ ಅಂತ. ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಹೋಗ್ತಾಯಿದ್ದೀವಿ. ಸೊ ಬನ್ನಿ ಇವಾಗ ಹೋಗೋಣ. ಅಲ್ಲಿ ಮೇಲ್ಗಡೆ ಶಿವನ ಟೆಂಪಲ್ ತೋರಿಸ್ತೀನಿ. ಅಲ್ಲಿ ಮೇಲ್ಗಡೆ ನಾವೇನು ಹತ್ತೋಗ್ಲಿಲ್ಲ ದೇವಸ್ಥಾನ ಹತ್ರ. ಸೊ ಹಂಗೆ ಹೊರ್ಗಡೆಯಿಂದ ನೋಡ್ಕೊಂಡು ಅಲ್ಲೇ ನೋಡ್ಕೊಂಬಿಟ್ಟು ಹಂಗೆ ಹೋದ್ವಿ. ಇವಾಗ ಅದನ್ನು ತೋರಿಸ್ತೀನಿ ಬನ್ನಿ. ಸೊ ಇದೇ ನೋಡಿ ಶಿವ. ಇಲ್ಲಿಂದ ಇದೆಲ್ಲ ನೋಡ್ಕೊಂಡು ಮೇಲ್ಗಡೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತಿದ್ದೀವಿ ಇವಾಗ. ಇದೆಲ್ಲ ನೋಡ್ಬಿಟ್ಟು ಇವಾಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ. ಸೊ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊಂಡು ನಡ್ಕೊಂಡು ನಡ್ಕೊಂಡು ಹೋಗಿ ಹೆಚ್ಚು ಕಮ್ಮಿ ಒಂದು 5 ಕಿಲೋಮೀಟ್ರ್ ಇರ್ಬೋದು ಇದು ಟ್ರೆಕ್ಕಿಂಗು. ಸೊ ನಾವು ನಮ್ಮ ಫ್ರೆಂಡ್ಸು ಎಲ್ಲ ಮಾತಾಡ್ಕೊಂಡು ನಡ್ಕೊಂಡು ಆರಾಮಾಗಿ ಪೀಸಾಗಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಮುಂದೆ ಸಿಗ್ತೀನಿ. ಹೋಗ್ತಾ ಹೋಗ್ತಾ ಹೆಂಗೆ ಹೆಂಗೆ ನೋಡ್ತೀವಿ ಅಂತ ನೋಡಿ, ಹೆಂಗೆ ಪ್ಲೇಸ್ ಹೇಗಿದೆ ಅಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ನಾವು ವಿತೌಟ್ ಪ್ರಿಪ್ರೇಷನ್ ಬಂದಿದ್ದರಿಂದ ನಮಗೆ ಅರ್ಧ ದೂರಕ್ಕೆ ಸುಸ್ತಾಗೋಗ್ಬಿಡ್ತು. ನೀರಾಗಲಿ ಮತ್ತೊಂದಾಗಲಿ ಒಂದಾಗಲಿ ಏನೂ ತಂದಿತ್ತಿಲ್ಲ ನಾವು. ಸುಮ್ಮನೆ ಹಿಂಗೆ ನೋಡೋಣ ಅಂತ ಬಂದ್ವಿ. ಹತ್ತಿ ಹತ್ತಿ ಸುಸ್ತಾಗೋಗ್ಬಿಡ್ತು. ವ್ಯೂ ಮಾತ್ರ ತುಂಬ ಚೆನ್ನಾಗೈತೆ. ಸೊ ಇವಾಗ ಇಲ್ಲಿ ಮೇಲ್ಗಡೆ ಬಂದ್ವಿ. ಸೊ ಫೈನಲಾಗಿ ಹತ್ಬಿಟ್ಟು ಇಲ್ಲಿ ಮೇಲ್ಗಡೆ ಎಲ್ಲ ನೋಡ್ತಾ ಇದ್ದೀವಿ ವ್ಯೂ ಎಲ್ಲ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡು ಆರಾಮಾಗಿದ್ದೀವಿ. ಸೊ ಇವರೇ ನೋಡಿ ನಮ್ಮ ಫ್ರೆಂಡ್ಸು ಇಬ್ಬರು. ಸೊ ಇಲ್ಲಿ ಮೇಲ್ಗಡೆ ಹತ್ತಿ ಆರಾಮಾಗಿ ಬಂದ್ವಿ. ಸೊ ಬಂದಾದ್ಮೇಲೆ ನೋಡ್ತಾ ಇದೀವಿ ನಾವು ಎಲ್ಲರೂ ಸುತ್ತ ನೋಡ್ಕೊಂಡು ಸೊ ಎಂಜಾಯ್ ಮಾಡ್ತಾಯಿದ್ದೀವಿ. ಸೊ ಬನ್ನಿ ಮುಂದೆ ತೋರಿಸ್ತೀನಿ. ಸೊ ಇದು ಬಂದ್ಬಿಟ್ಟು ಅಲ್ಲಿ ಮೇಲ್ಗಡೆ ಹತ್ತೋಗ್ಬೇಕು ಇನ್ನೂ ಮೇಲ್ಗಡೆ. ಇನ್ನು ಮೇಲ್ಗಡೆ ಹತ್ತಾದ್ಮೇಲೆ ಇದನ್ನೆಲ್ಲ ನೋಡ್ಕೊಂಡು ಆರಾಮಾಗಿ ಆರಾಮಾಗಿ ಒಳ್ಳೆ ಫೀಲ್ ತಗೊಂಡು ಪೀಸಾಗಿ. ಸುಮಾರು ಜನ ಬಂದಿದ್ದರು ಇಲ್ಲಿ, ಮಳೆ ಇದ್ದರೂ ಕೂಡ ಚೆನ್ನಾಗಿತ್ತು. ಬೈಕಲ್ಲೆಲ್ಲ ಬಂದಿದ್ದರು. ಸೊ ಇದು ನೋಡಿ ಹೆಂಗಿದೆ ವ್ಯೂ ಎಲ್ಲ. ಸೊ ಅಲ್ಲಿಂದ ಒಂದು ದೇವಸ್ಥಾನ ಇದೆ ಇಲ್ಲಿ. ಆ ದೇವಸ್ಥಾನ ನೋಡಿದ್ವಿ. ಇದು ಯಾವ ದೇವರು ಅಂತ ಗೊತ್ತಾಗಲಿಲ್ಲ, ಒಟ್ಟಿಗೆ ನೋಡಿದ್ವಿ. ಬಟ್ ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ. ಇದೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಮೊದಲು ಇಲ್ಲಿ ಏನೂ ಇತ್ತಿಲ್ಲ, ಇವಾಗ ಫುಲ್ ಗಿಡ ಎಲ್ಲ ಬೆಳ್ಕೊಂಬಿಟ್ಟಿತ್ತು. ಹಾಗಾಗಿ ಇದೆಲ್ಲ ಕ್ಲಿಯರ್ ಮಾಡಿ ಇದ್ದಾರೆ ಇವಾಗ ನೋಡ್ಕೊಂಡು. ಸೊ ಇಲ್ಲಿಂದ ಸೀದಾ ಇದು ಇಳ್ಕೊಂಡು ಟ್ರೆಕ್ಕಿಂಗ್ ನೀಟಾಗಿ ಬೆಟ್ಟ ಇಳ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಆರಾಮಾಗಿ ಅದು ಇದು ಮಾತಾಡ್ಕೊಂಡು. ಸೊ ನಮ್ಮ ಕಾರ್ ನೋಡಿ ಎಷ್ಟು ದೂರದಲ್ಲಿ ನಿಲ್ಸಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ನಡ್ಕೊಂಡು ಬಂದ್ವಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.